ಗಂಟಿಗೆ ನಾನು ಏನೇನು ಹಾಕಿದ್ದೀನಿ ಅಂತ ವಿಡಿಯೋ ಮಾಡಿದ್ದೀನಿ. ತುಂಬ ಲಕ್ಷ್ಮಿಗೆ ಪ್ರಿಯವಾಗಿರೋದು, ನಮ್ಗದು ತರಕ್ಕಾಗಲ್ಲ, ನಾವು ಹಳ್ಳಿಲಿದ್ದೀವಿ, ನಾವು ಏನು ಮಾಡೋದು ಅಂತ ಅನ್ನೋರ್ಗೆ ನಮಸ್ಕಾರ. ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾಳೆ ಎಲ್ಲ ನಾಡಿದ್ದು ಅಕ್ಷಯ ತೃತೀಯಗೆ, ಅಕ್ಷಯ ತೃತೀಯ ಬಸವ ಜಯಂತಿ ಅಂತಾರೆ. ಎಲ್ರಿಗೂ ಚಿನ್ನ ತಗೊಳಕ್ ಸಾಧ್ಯ ಇಲ್ಲ. 10,000 ರೂಪಾಯಿ ಆಗೋಗಿದೆ, 1 ಗ್ರಾಮ್ 10,000 ರೂಪಾಯಿ ಆಗೋಗಿದೆ. ಹಾಗಾಗಿ ತುಂಬ ಜನಕ್ಕೆ ನಮ್ಮ ಬಡತನ ನಿವಾರಣೆ ಆಗಬೇಕು, ನಾವು ಚಿನ್ನ ತಗೊಳಕ್ಕಾಗಿಲ್ಲ, ಚಿನ್ನ ಇಲ್ಲ ಬೆಳ್ಳಿ ತಗೊಂಡ್ರೇನೆ ಲಕ್ಷ್ಮಿ ನಮ್ಮ ಮನೆಗೆ ಬರೋದು ಅನ್ನೋದು ತುಂಬ ಜನಕ್ಕೆ. ಅಕ್ಷಯ ತೃತೀಯ ಅಂತ ಅಂದ್ರೇನೆ ಚಿನ್ನ ಬೆಳ್ಳಿ ತಗೊಳ್ಬೇಕು ಅನ್ನೋದು ಮೈಂಡ್ ಸೆಟ್ ಅಲ್ವಾ? ನಾವು ಹಾಗೆ ಇದ್ವು ಒಂದಾನೊಂದು ಕಾಲದಲ್ಲಿ. ಇವಾಗ ಸ್ವಲ್ಪ ಕಾಲ ಬದಲಾವಣೆ ಆಗ್ತಾ ಇದ್ದಂಗೆ, ನಮ್ಮ ಬುದ್ಧಿನೂ ಮೆಚೂರ್ಡ್ ಆಗ್ತಾ ಇದ್ದಂಗೆ, 4 ಜನ ಹೇಳಿರ್ತಾರೆ ನಮ್ಗೆ ದೊಡ್ಡೋರು ಹಿರಿಯರು, ಬರೀ ಚಿನ್ನ ಬೆಳ್ಳಿ ತಗೊಂಡ್ರೆ ಮಾತ್ರ ಅಲ್ಲ, ಮನೆಗೆ ಲಕ್ಷ್ಮಿ ಸಂಕೇತ, ಲಕ್ಷ್ಮಿ ಪ್ರಿಯವಾಗಿರೋ ವಸ್ತುಗಳನ್ನ ಮನೆಗೆ ತಂದ್ರೂ ಇನ್ನೂ ನಿಮ್ಗೆ ಮನೆ ಅಭಿವೃದ್ಧಿ ಆಗತ್ತೆ, ನೀವು ಅನ್ಕೊಂಡಿರೋದೆಲ್ಲ ಕೆಲಸ ಆಗತ್ತೆ ಅಂತ ಹೇಳಿ ತುಂಬಾ ಜನ, ನಾನು ಹೇಳಿದ್ದೀನಿ ಒಂದು ವಿಡಿಯೋದಲ್ಲಿ, ನಮ್ ಗುರುಗಳಿದ್ದಾರೆ, ನಮ್ ಗುರುಗಳನ್ನ ಕೇಳಿದೆ ಇವತ್ತು, ಗುರುಗಳೇ ಏನು ಅಂದಿದ್ದಕ್ಕೆ ಅವರೆಲ್ಲ ಹೇಳ್ಕೊಟ್ರು. ಅದನ್ನ ನಾನು ಮಾಡ್ಕೊಳ್ತೀನಿ, ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದೇನು ಅಂತ ಬೇಗ ನೋಡೋಣ, ಸುಮ್ಮನೆ ಜಾಸ್ತಿ ಮಾತಾಡೋದೆಲ್ಲ ಬೇಡ, ಮಾತಾಡ್ತಾ ಮಾತಾಡ್ತಾನೆ ತೋರಿಸ್ಕೊಂಡು ನಾನು ವಿಡಿಯೋ ಮಾಡ್ತೀನಿ. ಬನ್ನಿ ಇವಾಗ ತೋರಿಸ್ತೀನಿ ನೋಡಿ. ನಾನು 2 ದಿವಸ ಮುಂಚೆ ವಿಡಿಯೋ ಹಾಕ್ತಾ ಇದ್ದೀನಿ, ಯಾಕೆ ಅಂದರೆ ತರಿಸಿಟ್ಕೊಳ್ಳೋದಕ್ಕೆ ನಿಮ್ಗೆಲ್ರಿಗೂ ಅನುಕೂಲ ಆಗುತ್ತೆ. ಆನ್ಲೈನಲ್ಲಿ ಇವಾಗ ಪರ್ಚೇಸ್ ಮಾಡೋಕ್ಕಾಗಲ್ಲ. ಗ್ರಂಥಿಗೆ ಅಂಗಡಿಲಿ ನಾನು ಇವಾಗ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ತಿರ್ಗಾ ಕಮೆಂಟ್ ಮಾಡಬೇಡಿ, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅನ್ನೋದು ಕಮೆಂಟ್ ಮಾಡಬೇಡಿ. ಪೂಜಾ ಅರ್ಶಿನ ಕುಂಕುಮ ಸಾಮಾನು ಸಿಗುತ್ತೆ, ಪೂಜಾ ಸಾಮಗ್ರಿ ಸಿಗೋ ಗ್ರಂಥಿಗೆ ಅಂಗಡಿ. ನೀವು ಯಾವ್ಯಾವ ಊರಲ್ಲಿ ಇರ್ತೀರಾ ಅಂತ ಗೊತ್ತಿಲ್ಲ. ಇಲ್ಲಿ ನಮ್ಮ ಬೆಂಗಳೂರಲ್ಲಾದ್ರೆ ಚಿಕ್ಕಪೇಟೆಯಲ್ಲಿ ಸಿಗುತ್ತೆ, ಗಾಂಧಿ ಬಜಾರಲ್ಲಿ ಸಿಗುತ್ತೆ, ಜಯನಗರ, ಪ್ರತಿಯೊಂದು ಅಂಗಡಿಲೂ ಸಿಗುತ್ತೆ. ಗ್ರಂಥಿಗೆ ಅಂಗಡಿ, ಗ್ರಂಥಿಗೆ ಗ್ರಂಥಿಗೆ ಗ್ರಂಥಿಗೆ. ಇನ್ ಕಮೆಂಟಲ್ಲಿ ಕೇಳಬೇಡಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಪೂಜಾ ಸಾಮಗ್ರಿಗಳು, ಅರ್ಶಿನ ಕುಂಕುಮ ಹೋಮ ಮಾಡೋಕ್ಕೆ ನೀವು ಏನೇನು ಅರ್ಶಿನ ಎಲ್ಲ ತರ್ತೀರಾ ಗ್ರಂಥಿಗೆ ಅಂಗಡಿಲಿ, ಆ ಅಂಗಡಿಲಿ ಪ್ರತಿಯೊಂದು ಐಟಮ್ ಸಿಗುತ್ತೆ. ಇದು ನಾನು ತೋರಿಸ್ಕೊಡೋದು ಎಲ್ರಿಗೂ ಕೈಗೆಟ್ಕುವಂಥದ್ದೇ. ಚಿನ್ನದಷ್ಟು ದುಬಾರಿ ಅಲ್ಲ, ಆದರೆ ತುಂಬ ಲಕ್ಷ್ಮಿಗೆ ತುಂಬ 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 ಪ್ರಿಯವಾಗಿರೋದು ಇದು. ಏನೇನಂತ ನೋಡೋಣ ನೋಡಿ. ಕೌಡೆ, ಕೌಡೆ ಎಲ್ರಿಗೂ ಗೊತ್ತು, ಇದೇ ಥರ ಕೌಡೆ ತಗೊಳ್ಬೇಕು. ಇನ್ನೊಂದು ಟೊಳ್ಳು ಕೌಡೆ ಬರುತ್ತೆ, ಅದನ್ನ ತಗೊಳ್ಬೇಡಿ. ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ, ಈ ಕೌಡೆನೇ ತಗೊಳ್ಬೇಕು. ಗಟ್ಟಿ ಕೌಡೆ, ಭಾರ ಇರುತ್ತೆ. ಲಕ್ಷ್ಮಿಗೆ ನಾವ್ ಎಷ್ಟು ಭಾರ ಇರೋದಾಕ್ತೀವಿ ಅಷ್ಟು ಲಕ್ಷ್ಮಿ ಪ್ರಿಯೆ. ಹಾಗೆ ನೋಡಿ, ಇದು ಇವಾಗ ನಾವು ಚಿನ್ನ ಎಲ್ಲ 100 ಮಿಲಿ 200 ಮಿಲಿಲಿ ಹಾಕೊಳ್ತೀವಾ? ಇಲ್ಲ, ಜಾಸ್ತಿನೇ ಬೇಕು ಅಂತ ಅಂತೀವಲ್ಲ. ಹಾಗೆ ಇದು ನೋಡಿ, ಇದು ಭಾರ, ಈ ಥರನೇ ಕವಡೆ ಹಾಕ್ಬೇಕು. ಈ ಕವಡೆನ ನಾವು ಹಿಂಗೆ ನಿಮ್ಮ ಕೈ ಎಷ್ಟಾದ್ರೂ ಆಗಲಿ ಎಣ್ಸಿ ತಗೊಳ್ಬೇಡಿ. ಒಂದು ಮುಷ್ಟಿ, ಒಂದು ಮುಷ್ಟಿ ನೋಡಿ ಹೀಗೆ. ಅಲ್ಲಿಗೆ ನನಗೆ ಎಷ್ಟು ಬಂದಿದೆ ಕವಡೆ? 3 6 9 ಕವಡೆ ಬಂದಿದೆ. ಇಷ್ಟು ಒಂದು ಮುಷ್ಟಿ ಕವಡೆ ತಗೊಂಡಿದ್ದೀನಿ. ಇದೇ ಕವಡೆ ಹಾಕ್ಬೇಕು, ಬೇರೆ ಕವಡೆ ತಗೊಳ್ಬೇಡಿ. ತಿರ್ಗಾ ತಿರ್ಗಾ ನನ್ನ ಕೇಳಬೇಡಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ದೀನಿ. ಗ್ರಂಥಿಗೆ ಅಂಗಡಿ ನೋಡಿ, ಇದು ಗೋಮತಿ ಚಕ್ರ, ಗೋಮತಿ ಚಕ್ರ ಅಂತಾರೆ ನೋಡಿ. ಈ ತರ ಚಕ್ರ ಇರುತ್ತೆ ನೋಡಿ, ಈ ತರ ಚಕ್ರ ಇರುತ್ತೆ ನೋಡಿ. ಇದು ಶಂಖ ತರನೇ ನೋಡಿ. ನೋಡಿ, ಗೋಮತಿ ಚಕ್ರ ಇದು. ಹತ್ರದಿಂದ ತೋರಿಸ್ತಾ ಇದ್ದೀನಿ, ತಿರ್ಗಾ ತಿರ್ಗಾ ಕೇಳಬೇಡಿ ದಯವಿಟ್ಟು, ನಮಗೆ ಜಾಸ್ತಿ ದಿನ ಟೈಮ್ ಇಲ್ಲ ಇವಾಗ. ನೋಡಿ, ಇದು ಅಷ್ಟೇ 9 ತಗೊಂಡಿದ್ದೀನಿ ನಾನು. ಇದು ಅಷ್ಟೇ ಹೀಗೆ 9 ತಗೊಂಡಿದ್ದೀನಿ. ಇದು ನೋಡಿ, ಕಮಲ ಹೂವಿನ ಬೀಜ ಎಲ್ರಿಗೂ ಗೊತ್ತು. ತಾವ್ರೆ ಹೂವ ಬೀಜ ಎಷ್ಟು ಇಷ್ಟ ಲಕ್ಷ್ಮಿಗೆ ಅಂತ ಹೇಳಿ ತಾವ್ರೆ ಹೂವಿನ ಬೀಜ ಇದು ನೋಡಿ ಹೀಗಿರುತ್ತೆ. ಇದು ಅಷ್ಟೇ ಒಂದು ಮುಷ್ಟಿ ತಗೊಂಡಿದ್ದೀನಿ ನಾನು. ನೋಡಿ, ಹೀಗಿಡಿದ್ರೆ ಒಂದು ಮುಷ್ಟಿ ತಗೊಂಡಿದ್ದೀನಿ. ಒಂದು ಅರ್ಶಿನದ ಕೊಂಬು, ಅರ್ಶಿನದ ಕೊಂಬು ಇದೇ ತರ ಕೊನೆ ಒಡೆದಿರ್ಬೇಕು, ಪ್ಲೈನ್ ಆಗಿರೋ ತಗೊಳ್ಬೇಡಿ, ಈ ತರ ಚಿಗುರಿರ್ಬೇಕು. ಈ ತರದ್ದು ಒಂದು ಅರ್ಶಿನದ ಕೊಂಬು ತಗೊಂಡಿದ್ದೀನಿ. ಇದು ಲಾವಂಚ ಬೇರು ತುಂಬಾ ಒಳ್ಳೇದು. ಇದ್ರದ್ದು ನಾವು ಕಷಾಯ ಮಾಡ್ಕೊಂಡು ಕುಡಿದ್ರು ತುಂಬಾ ಒಳ್ಳೇದು, ತುಂಬಾ ಗಮ್ಮಂತಿರುತ್ತೆ. ಇದ್ರದ್ದು ಲಾವಂಚದ್ದೇ ಸ್ಕ್ರಬ್ಬು ಬರುತ್ತೆ ಮೈಗೆಲ್ಲ. ಆದ್ರೆ ಇದು ಲಕ್ಷ್ಮಿ ತುಂಬಾ ಪ್ರಿಯ ಇದು. ಇದು ಆಯ್ತು. ಆಮೇಲೆ ನೋಡಿ, ಇದು ಗುಲ್ಗಂಜಿ. ಗುಲ್ಗಂಜಿ ತುಂಬಾ ವೆರೈಟಿ ಸಿಗುತ್ತೆ ಗುಲ್ಗಂಜಿದು. ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ ಗುಲ್ಗಂಜಿ. ಗುಲ್ಗಂಜಿನೂ ಅಷ್ಟೇ ಒಂದು ಮುಷ್ಟಿ ತಗೊಂಡಿದ್ದೀನಿ. ಗುಲ್ಗಂಜಿ ಈ ತರ ಇರುತ್ತೆ ನೋಡಿ, ಹೀಗಿರುತ್ತೆ ಗುಲ್ಗಂಜಿ. ತುಂಬಾ ಪ್ರಿಯ ಲಕ್ಷ್ಮಿಗೆ, ತುಂಬಾ ಪ್ರಿಯವಾಗಿರೋದು ಇದು ಗುಲ್ಗಂಜಿ ನೋಡಿ. ಇದು ತಗೊಂಡಿದ್ದೀನಿ ನಾನು. ಈಗ ಇಷ್ಟು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಕೆಂಪು ಬಟ್ಟೆ ನೋಡಿ, ಈ ತರ ಒಂದು ಕೆಂಪು ಬಟ್ಟೆ.
ಒಂದೆಳೆನೋ ಎರಡೆಳೆನೋ ನಿಮ್ಗೆ ಎಷ್ಟು ಅನುಕೂಲ. ಇದು ಎಲ್ಲ ನಿಮಗೆ ಬ್ಲೌಸ್ ಪೀಸ್ ಅಂಗಡಿ ಲೈನಿಂಗ್ ಬಟ್ಟೆ ಅಂತ ಸಿಗುತ್ತೆ ನೋಡಿ. ಇಲ್ಲ ಕೆಂಪುದೊಂದು ಬ್ಲೌಸ್ ಪೀಸು ಬಟ್ಟೆ ತಗೊಳ್ಳಿ, ಚೆನ್ನಾಗಿರ್ಲಿ ಅದು ನೋಡಿ. ಈ ಥರ ತಗೊಂಡಿದ್ದೀನಿ ನಾನು. ದೇವ್ರ ಮುಂದೆ ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರಾಕಿ ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ದೇವ್ರ ಮುಂದೆ ಕೂತ್ಕೊಂಡು ಇದನ್ನೆಲ್ಲ ನೀವು ನಾಳೆ ರಾತ್ರಿನೇ, ಅಂದರೆ ಅಕ್ಷಯ ತೃತೀಗಿರೋದು ಬುಧವಾರ, ನಾಳೆ ಸಾಯಂಕಾಲನೇ ತಂದಿಟ್ಕೊಳ್ಳಿ ಹೋಗಿ. ಒಳ್ಳೆ ದಿವಸ ಮಂಗಳವಾರ, ತುಂಬ ಒಳ್ಳೆ ದಿವಸ, ಮಂಗಳವಾರ ತಂದಿಟ್ಕೊಳ್ಳಿ. ಬುಧವಾರ ಬೆಳಗ್ಗೆ ನೀವೆಲ್ಲ ಸ್ನಾನ ಎಲ್ಲ ಆದಮೇಲೆ, ನಾನಿವಾಗ ಹೇಳ್ತಾ ಇದ್ದೀನಿ, ನಾನು ಮಾಡಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು. ನೀವು ಲಕ್ಷ್ಮೀದು ಒಂದು ಇದು ಮಾಡ್ಕೊಂಬಿಡಿ, ಶ್ಲೋಕ ಹೇಳ್ಕೊಳ್ಳಿ, ಒಂದು ಜೋರಾಗಿ ಮೊಬೈಲಲ್ಲಿ ಹಾಕಿ ಬಿಟ್ಬಿಡಿ, ನಿಮ್ಗೆ ಅದು ಕಿವಿಲಿ ಹೇಳ್ತಾ ಇರಲಿ, ನೀವು ಅದ್ರ ಪ್ರಕಾರ ಹೇಳ್ಕೊಂಡು ಹೋಗಿ. ಲಕ್ಷ್ಮಿ ಅಷ್ಟೋತ್ತರನೋ ಏನಾದರೂ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಇಲ್ವಾ, ವಿಷ್ಣು ಸಹಸ್ರನಾಮ ತುಂಬ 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 ಒಳ್ಳೆಯದು ವಿಷ್ಣು ಸಹಸ್ರನಾಮ. ಅದಾದರೂ ಹೇಳ್ಕೊಂಡು ಮಾಡಿಕೊಂಡು ಒಂದೊಂದೇ, ಯಾವ್ದು ಫಸ್ಟು ಯಾವ್ದು ಲಾಸ್ಟು ಅಂತ ಇಲ್ಲ ನೋಡಿ. ಎಲ್ಲ ನೀವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಗೇನು ಮನೆಗೆ ಏನು ಬೇಕು, ಮನೆ ಆಗ್ಬೇಕಾ, ಸೈಟ್ ಆಗ್ಬೇಕಾ, ಮಕ್ಕಳು ಮದುವೆ, ಲಕ್ಷ್ಮಿ ಎಲ್ಲದಕ್ಕೂ ಸೇರ್ತಾಳೆ ಅಲ್ವಾ, ಇದು ಒಂದು ಬೇಕೇ ಬೇಕು. ನೀವು ಇದ್ರಲ್ಲಿ ಇಷ್ಟು ಬೇಕೇ ಬೇಕು, ಯಾವುದು ಒಂದು ಮಿಸ್ ಮಾಡಬೇಡಿ. ಈಗ ಇದು ಏನು ಅಂತ ಅಂದರೆ ಪಚ್ಕರ್ಪೂರ. ಇದು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ತುಂಬ ಇಷ್ಟ ಇದು, ತುಂಬ ಗಮ್ಮಂತಿರುತ್ತೆ, ಈ ಥರ ಇರುತ್ತೆ. ನಾವು ಅಡುಗೆಗೆಲ್ಲ ಬಳಸ್ತೀವಿ ಕರ್ಪೂರನ, ಈ ಥರ ಇರುತ್ತೆ. ತುಂಬ ಕರ್ಪೂರನೇ ಬೇರೆ, ಪಚ್ಚ ಕರ್ಪೂರನೇ ಬೇರೆ. ಆಮೇಲೆ ಕರ್ಪೂರ ಹಾಕ್ಲಾ ಅಂತ ಕೇಳಬೇಡಿ, ಪಚ್ಚ ಕರ್ಪೂರನೇ ಹಾಕಬೇಕು. ಒಂದು ಸಣ್ಣ ತುಂಡು ನನ್ನ ಹತ್ರ ಯಾವಾಗಲೂ ರೆಡಿ ಇರುತ್ತೆ, ನಾನು ತಂದಿಟ್ಕೊಂಡಿರ್ತೀನಿ. ನಾನು ಸ್ವಲ್ಪ ಅಡುಗೆಗೆಲ್ಲ ಬಳಸ್ತೀನಿ ಇದನ್ನು. ಒಂದು ತುಂಡು ಎಷ್ಟು ಘಮ ಘಮ ಅಂತಿರುತ್ತೆ. ನಿಮಗೆ ದೇವಸ್ಥಾನದಲ್ಲಿ ತೀರ್ಥ ಎಲ್ಲ ಕೊಡ್ತಾರಲ್ಲ, ಆ ತೀರ್ಥಗೆ ಹಾಕಿರ್ತಾರೆ ಇದು ಪಚ್ಚ ಕರ್ಪೂರ. ಪಚ್ಚ ಕರ್ಪೂರನ ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಬಿಸ್ನೆಸ್ಗಾದರೂ ಮಾಡ್ಕೊಳ್ಬೋದು, ಮನೆಗಾದರೂ ಮಾಡ್ಕೊಳ್ಬೋದು. ಹೀಗೆ ಇಷ್ಟು ನೀವಿಲ್ಲಿ ಈ ದಾರ ಆದ್ರೂ ಕಟ್ಟಿ, ನಾನೇನ್ ಮಾಡ್ತೀನಿ, ಈ ಗಂಟು ಹಾಕ್ತೀನಿ. ತುಂಬ ಒಳ್ಳೇದು. ನೀವು ನಮಗೆ ಅಕ್ಷಯ ತೃತೀಯಗೆ ಹತ್ತರಕ್ಕಾಗ್ಲಿಲ್ಲ ಇತ್ತು, ಏನೂ ಟೆನ್ಷನ್ ಮಾಡ್ಕೊಬೇಡಿ. ಇದಕ್ಕಿನ್ನೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಇನ್ನೂ ಒಂದು ಹೇಳ್ತೀನಿ, ಫುಲ್ ವೀಡಿಯೋ ನೋಡಿ. ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ನೀವು ಮಾಡಿ ಸ್ವಲ್ಪ ದಿವಸದಲ್ಲೇ ನೀವು ಹೇಳ್ತೀರಾ ನಮಗೆ ತುಂಬ ಚೇಂಜಸ್ ಆಯಿತು ಅಂತ ಹೇಳ್ತೀರಾ. ಖಂಡಿತ ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಇದು. ಇದು ಗಂಟು ರೆಡಿ ಆಯಿತು, ಲಕ್ಷ್ಮಿ ಗಂಟು ರೆಡಿ ಆಯಿತು. ನೀವು ಇದನ್ನ ಅವತ್ತೆಲ್ಲ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿಬಿಡಿ. ಗುರುವಾರ ಇಡೀ, ಬುಧವಾರ ಇಡೀ, ಗುರುವಾರ ಇಡೀ, ಶುಕ್ರವಾರ ಇಡೀ, 3 ದಿವಸ ಆಗಲಿ. ಶನಿವಾರ ತೆಗೆದು ನೀವು ಪೂಜೆ ಮಾಡಿ, ಬೆಳಗ್ಗೆನೂ ಪೂಜೆ ಮಾಡಿ. ನೀವು ಬೀರು ಚಿನ್ನ ಇಡ್ತೀರಾ, ದುಡ್ಡು ಇಡ್ತೀರಾ, ಆಯಿತು, ನಮ್ಮ ಹತ್ರ ಚಿನ್ನ ಇಲ್ಲ ದುಡ್ಡಿಲ್ಲ ಆಯಿತು. ಒಂದೊಂದು 10 ರೂಪಾಯಿ 20 ರೂಪಾಯಿ ಕಾಯಿನು ಒಂದು 10 20 ತಗೊಂಡು ಒಂದು 5 10 20 ನಿಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಒಂದು ಗಾಜಿನ ಬೌಲಲ್ಲಿ ಇಡಿ. ಗಾಜಿನ ಬೌಲಲ್ಲಿ ಇಟ್ಬಿಟ್ಟು, ಇಲ್ಲ ಒಂದು ಹಿತ್ತಾಳೆದ್ದೋ ಇಲ್ಲ ಒಂದು ತಾಮ್ರದ್ದೋ ಯಾವುದ್ರಲ್ಲಾದ್ರೂ ಒಂದ್ರಲ್ಲಿ ಇಟ್ಬಿಟ್ಟು, ಸ್ಟೀಲ್ ಬೇಡ, ಈ ಥರದ್ದು ಒಂದು ಚಿಕ್ಕ ತಟ್ಟೆ ಯಾವುದಾದ್ರಲ್ಲಾದ್ರೂ ಇಟ್ಬಿಟ್ಟು ಆ ಕಾಯಿನ ಜೊತೆಲಿ ಇಟ್ಬಿಟ್ಟು ಸುಮ್ಮನೆ ಆಗ್ಬಿಡಿ. ದಿನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಷ್ಟೇನೆ. ತಿರ್ಗಾ ಅದನ್ನ ತೆಗೆಯೋದು ಬಿಚ್ಚೋದು ಮಾಡಕ್ ಹೋಗ್ಬೇಡಿ, ಹಾಗೆ ಬಿಟ್ಬಿಡಿ. ಇದನ್ನ ಯಾವಾಗಲೂ ಚೇಂಜ್ ಮಾಡುವಂಥ ಅವಶ್ಯಕತೆ ಇಲ್ವೇ ಇಲ್ಲ. ನಿಮ್ಮ ಮನೇಲೇನೋ ಆದ್ರೂ ಯಾರಿಗೂ ಆ ಥರ ಆಗೋದು ಬೇಡ. ನಿಮ್ಮ ಮನೇಲಿ ಏನಾದರೂ ಸೂತ್ಕ ಬಂತು ಅಂದರೆ, ಯಾರೋ ನಿಮ್ಮ ಮನೇಲೆ ಆದರೆ ಮಾತ್ರ ನೀವು ಪೇಂಟ್ ಎಲ್ಲ ಒಡಿಸುವಾಗ ಇದನ್ನ ಹರಿಯೋ ನೀರಿಗೆ ಬಿಟ್ಬಿಟ್ಟು ತಿರ್ಗಾ ಚೇಂಜ್ ಮಾಡಿ. ಆದರೆ ಅಲ್ಲಿವರೆಗೂ ನೀವು ಇದನ್ನ ಮುಟ್ಟಕ್ಕೂ ಹೋಗ್ಬೇಡಿ, ಏನು ಮಾಡಬೇಡಿ. ಇದನ್ನ ಮಂಗಳವಾರ ಎಲ್ಲ ಸಾಮಾನು ತೊಗೊಂಡು ಬನ್ನಿ, ಬುಧವಾರ ದೇವ್ರ ಮನೇಲಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡು, ಲಕ್ಷ್ಮಿ ನಮ್ಮ ಮನೆಗೆ ಬನ್ನಿಲ್ಸಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಕಟ್ಟಿ, ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಸ್ವಲ್ಪ ದಿವಸದಲ್ಲೇ 40 ಏನೇ ಒಂದು ಮಾಡಿದ್ರು ಒಂದು ಮಂಡಲ ಅಂತ ಮಾಡಬೇಕು. ನೀವು ಒಂದು ಮಂಡಲ ಮಾಡೋ ಅಷ್ಟೊತ್ತಿಗೆ 48 ದಿವಸ ಒಂದು ಮಂಡಲ, 48 ದಿವಸಕ್ಕೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಗ್ಯಾರಂಟಿ, ನಿಜವಾಗ್ಲೂ ಹೇಳ್ತೀನಿ, ಭಕ್ತಿಯಿಂದ ಮಾಡಿ. ಇದು ಲಕ್ಷ್ಮಿಗೆ ನಿಜವಾಗ್ಲೂ ಎಷ್ಟು ಭಾರ ಗೊತ್ತಾ ಇದು. ಅವಳು ಲಕ್ಷ್ಮಿ ನಿಜವಾಗ್ಲೂ ನಮ್ಮ ಮನೆಗೆ ಬಂದು ನಿಲ್ಲಿಸ್ತಾಳೆ. ನೀವೇನು ಮಾಡ್ತೀರಾ? ಈ ವಿಡಿಯೋ ನೋಡಿದ್ರು ದಯವಿಟ್ಟು ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಲಕ್ಷ್ಮಿ ನಮ್ಮ ಮನೆಗೆ ಬಂದು ನಿಲ್ಸಮ್ಮ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ. ಅವಾಗ ನಿಜವಾಗ್ಲೂ ದೇವ್ರಿಗೆ ಇಷ್ಟ ಆಗುತ್ತೆ ಈ ಮಾತುಗಳು, ದೇವ್ರಿಗೆ ಇಷ್ಟ ಆಗುತ್ತೆ. ನನ್ಗೊಬ್ಳಿಗೆ ಒಳ್ಳೇದು ಮಾಡು ಅಂತಂದ್ರೆ ನಿಜವಾಗ್ಲೂ ದೇವ್ರಿಗೆ ಇಷ್ಟ ಆಗಲ್ಲ. ಎಲ್ರಿಗೂ ಒಳ್ಳೇದು ಮಾಡಮ್ಮ, ನಮ್ಮ ಮನೆಗೆ ಬಂದು ನಿಲ್ಸಮ್ಮ ಅಂತ ಹೇಳಿ ಕಮೆಂಟ್ ಮಾಡಿ. ಖಂಡಿತ ಒಳ್ಳೇದಾಗತ್ತೆ, ನಿಜ ಹೇಳ್ತೀನಿ, ಒಳ್ಳೇದಾಗತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ. ನೋಡಿ, ಈ ಕೈ ಇದು ಮಾಡಿದ್ರೇನೆ ಆ ಪಚ್ಚ ಕರ್ಪೂರದ ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ? ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇವತ್ತೇ ನಾಳೆ ತಂದು ಇಟ್ಕೊಂಡು ಮಾಡ್ಕೊಳ್ಳಿ.
ನೋಡಿ, ಇದು ಗಂಟಿಗೆ ನಾನು ಏನೇನು ಹಾಕಿದ್ದೀನಿ ಅಂತ ವಿಡಿಯೋ ಮಾಡಿದ್ದೀನಿ. ತುಂಬ ಲಕ್ಷ್ಮಿಗೆ ಪ್ರಿಯವಾಗಿರೋದು, ನಮ್ಗೆ ಅದು ತರೋಕ್ಕಾಗಲ್ಲ, ನಾವು ಹಳ್ಳಿಲಿದ್ದೀವಿ, ನಾವು ಏನು ಮಾಡೋದು ಅಂತ ಅನ್ನೋರಿಗೆ ಎಲ್ಲರ ಹತ್ರನೂ ಒಂದೊಂದು ರೂಪಾಯಿ ಕಾಯಿನ್ ಇದ್ದೇ ಇರುತ್ತೆ ಅಲ್ವಾ? ಎಲ್ಲರ ಹತ್ರನೂ ಕಾಯಿನ್ ಇರುತ್ತೆ. ನೋಡಿ, 1 ರೂಪಾಯಿ ಕಾಯಿನು, ಬೇರೆ ಬೇಡ, 2 ರೂಪಾಯಿದೆಲ್ಲ ಬೇಡ, 1 ರೂಪಾಯಿ ಕಾಯಿನು 31 ಕಾಯಿನು ತಗೊಂಡಿದ್ದೀನಿ ನಾನು. 1, 2, 33 ಕಾಯಿನ್ ತಗೊಂಡಿದ್ದೀನಿ ನಾನು. ನೋಡಿ, ಒಂದೊಂದು ರೂಪಾಯಿದು 33 ಕಾಯಿನ್ ತಗೊಂಡಿದ್ದೀನಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 33 ಕಾಯಿನ್ ಇದೆ. ನಮ್ಗೆ ಇದನ್ನು ಮಾಡ್ಕೊಳಕ್ಕಾಗಲ್ಲ ಅಂತ ಅಂದೋರು 33 ಕಾಯಿನ್ ಇಟ್ಕೊಳ್ಳಿ. ಒಂದು ಕೆಂಪು ಬಟ್ಟೆ ನೋಡಿ, ಈ ಥರ ಕೆಂಪು ಬಟ್ಟೆ ಇಟ್ಕೊಳ್ಳಿ ದೊಡ್ಡದು. ನೋಡಿ, 33 ಕಾಯಿನು, ಒಂದು ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ನಿಮ್ಗೆ ಎಲ್ಲ ಕಡೆನೂ ಸಿಗುತ್ತೆ, ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಕರ್ಪೂರ ಹಾಕ್ಬೇಡಿ, ಕರ್ಪೂರನೇ ಬೇರೆ, ಪಚ್ಚ ಕರ್ಪೂರನೇ ಬೇರೆ. ನಮಗೆ ನೋಡಿ, ಪಚ್ಚ ಕರ್ಪೂರ ಒಂದು ತುಂಡು ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ನಾವು ಹೂ ಕಟ್ಟೋ ದಾರ, ಒಲಿಯೋ ದಾರ ಇರುತ್ತಲ್ಲ ಬಿಳಿದು, ಅದಕ್ಕೆ ಅರ್ಶಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ನಾನು ಅರ್ಶಿನ ದಾರ ಮಾಡ್ಕೊಂಡಿದ್ದೀನಿ. ಅದನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಗಂಟು ಕಟ್ಟಿ, ಗಂಟು ಕಟ್ಬಿಟ್ಟು ಇದನ್ನು ಬುಧವಾರನೇ ಮಾಡ್ಬೋದು. ಯಾಕಂದರೆ ಕಾಯಿನ ಒಂದೇ ನಾವು ರೆಡಿ ಇಟ್ಕೊಬೇಕಾಗಿರೋದು. ಬುಧವಾರ ದೇವ್ರ ಮನೇಲಿ ಇಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮಿನ, ನಿಮ್ಗೆ ಏನೇನು ಕೋರಿಕೆ ಇದೆ, ಲಕ್ಷ್ಮಿ ಹತ್ರ ಏನು ಹೇಳ್ಕೊಬೇಕು ಅನ್ಸುತ್ತೆ ಅದನ್ನೆಲ್ಲ ಕೇಳಿಕೊಂಡು ಬುಧವಾರ ಫುಲ್ಲು ಪೂಜೆ ಮಾಡಿ, ಗುರುವಾರ ಪೂಜೆ ಮಾಡಿ, ಶುಕ್ರವಾರ ಪೂಜೆ ಮಾಡಿ, ಶನಿವಾರ ಇದನ್ನು ತೆಗೆದು ನೀವು ಗೋದ್ರೇಜ್ ಬೀರುಲಿ ಒಂದು ದುಡ್ಡು ಚಿನ್ನ ಏನಿಟ್ಟಿರ್ತೀರ, ಒಂದು ಬೆಳ್ಳಿ ಏನಾದರೂ ಇರುತ್ತಲ್ಲ ಅಲ್ಲಿಡಿ. ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಮಾಡ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಇದೆಲ್ಲ ನಮಗೆ ತರೋಕ್ಕಾಗಲ್ಲ, ನಾವೆಲ್ಲೋ ಹಳ್ಳಿಲಿದ್ದೀವಿ, ನಮ್ಗೆ ಅರ್ಜೆಂಟ್ ಎಲ್ಲೂ ಹೋಗೋಕ್ಕಾಗಲ್ಲ, ನನ್ಗೆ ಹುಷಾರಿಲ್ಲ, ನಾನು ಆಚೆ ಹೋಗೋಕ್ಕಾಗಲ್ಲ, ಪರವಾಗಿಲ್ಲ ಬೇಡ. ಈ 33 ಕಾಯಿನು ಆಗಿರೋದು 33. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ಇದನ್ನು ಮಾಡ್ಕೊಳ್ಳಿ, ತಪ್ಪಿದ್ರೆ ಇದನ್ನು ಮಾಡ್ಕೊಳ್ಳಿ.
ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.